ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಜನತೆಗೆ ಇದೊಂದು ವಿಡಿಯೋದಲ್ಲಿ ತಿಳಿಸುವ ವಿಷಯವೇನೆಂದರೆ, ರೈತರು, ಪುರುಷರು ಮತ್ತು ಮಹಿಳೆಯರಿಗೆ ಈ ಯೋಜನೆಯಿಂದ ಸಣ್ಣ ಉದ್ಯಮ ಸ್ಥಾಪನೆ ಮಾಡಲು ಹದಿನೈದು ಲಕ್ಷ ರೂಪಾಯಿ ಸಹಾಯಧನ ಸಿಗುತ್ತದೆ. ಇದಕ್ಕೂ ಮುನ್ನ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಣ್ಣ ಉದ್ಯಮ ಸ್ಥಾಪನೆಗೆ ಹದಿನೈದು ಲಕ್ಷ ರೂಪಾಯಿ ಸಹಾಯಧನ ಸಿಗುವ ಯೋಜನೆ ಯಾವುದು ಅಂದರೆ ಸ್ನೇಹಿತರೆ, ಈ ಯೋಜನೆ ಹೆಸರು ಪ್ರಧಾನಮಂತ್ರಿ ಸೂಕ್ಷ್ಮ ಆಹಾರ ಸಂಸ್ಕರಣಾ ಯೋಜನೆ ಆಗಿದೆ. ಈ ಯೋಜನೆಯನ್ನು ಕೇಂದ್ರ ಪ್ರಾಯೋಜಿತ ರಾಜ್ಯ ಸರ್ಕಾರದ ಪಾಲುದಾರರೊಂದಿಗೆ ಕೇಂದ್ರ ಆರೋಗ್ಯ ಸಂರಕ್ಷಣಾ ಕೈಗಾರಿಕೆ ಮಂತ್ರಾಲಯವು O U F C I ನಿರ್ವಹಿಸುತ್ತದೆ. ಹೌದು ಸ್ನೇಹಿತರೆ, ಆಹಾರ ಸಂರಕ್ಷಣಾ ಉದ್ಯಮಿಯನ್ನು ಈ ಯೋಜನೆ ಬಳಸಿಕೊಂಡು ನೀವು ಶುರು ಮಾಡಬಹುದು. ಈಗಾಗಲೇ ಚಾಲ್ತಿಯಿರುವ ಉದ್ಯಮಗಳಲ್ಲಿ ವಿಸ್ತರಿಸಿಕೊಳ್ಳಲು ಕೂಡ ಇದರ ಅವಕಾಶವಿದ್ದು, ಖಾಸಗಿ ಸಂಸ್ಥೆಗಳ, ಪಾಲುದಾರಿಕೆ ಸಂಸ್ಥೆಗಳ, ವೈಯಕ್ತಿಕ ಉದ್ಯಮವನ್ನು, ಮಾಲೀಕತ್ವದ ಸಂಸ್ಥೆಯನ್ನು, ರೈತರ ಉತ್ಪಾದಕ ಸಂಸ್ಥೆ ಶೇಕಡ ಐವತ್ತರಷ್ಟು ಸಹಾಯಧನದಲ್ಲಿ ಉದ್ಯಮಿಯು ಅಂದಾಜು ವೆಚ್ಚವನ್ನು ಪಡೆಯಬಹುದು ಅಂತ ಹೇಳಬಹುದು. ಈ ಯೋಜನೆಯಿಂದ ಸಹಾಯಧನ ಎಷ್ಟು ಸಿಗಲಿದೆ ಅಂದರೆ, ಇದು ಶೇಕಡ ಮೂವತ್ತೈದರಷ್ಟು ಕೇಂದ್ರ ಸರ್ಕಾರ ಹಾಗೂ ಶೇಕಡ ಐವತ್ತೊಂದರಷ್ಟು ರಾಜ್ಯ ಸರ್ಕಾರ ಸಬ್ಸಿಡಿ ನೀಡುತ್ತದೆ. ಮೂವತ್ತು ಲಕ್ಷ ರೂಪಾಯಿವರೆಗಿನ ಸಾಲಕ್ಕೆ ಏಳು ಪಾಯಿ ಏಳೂವರೆ ಲಕ್ಷ ರೂಪಾಯಿಯನ್ನು ಸಬ್ಸಿಡಿ ಸಾಲ ಸಿಗುತ್ತದೆ. ಮೂವತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಸಾಲಕ್ಕೆ ಒಟ್ಟಾರೆ ಹದಿನೈದು ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ ಸಹ ಕೂಡ ಸಿಗುತ್ತದೆ. ಯಾವೆಲ್ಲ ಉದ್ಯಮಿಗೆ ಈ ಸಾಲ ಸೌಲಭ್ಯವಿದೆ ಅಂದರೆ, ಶಾವಿಗೆ ತಯಾರಿಕೆ, ರೊಟ್ಟಿ ಹಾಗೂ ಚಪಾತಿ ತಯಾರಿಕೆ, ಹಪ್ಪಳ ತಯಾರಿಕೆ, ಬೇಕರಿ ಪದಾರ್ಥ, ಸಿರಿಧಾನ್ಯ ಹಾಗೆ ಚಕ್ಲಿ ತಯಾರಿಕೆ, ಹಿಟ್ಟು ರವಾ ತಯಾರಿಕೆ, ಶೇಂಗಾ ಪದಾರ್ಥ, ಖಾರಪುಡಿ ತಯಾರಿಕೆ, ಹಾಗೆ ಹಣ್ಣಿನ ಉದ್ಯಮ ಉದ್ಯೋಗ, ಮಸಾಲೆ ಖಾರ, ಅರಿಶಿನ ಪುಡಿ ಉದ್ಯಮ, ಬೆಲ್ಲ ತಯಾರಿಕೆಯಲ್ಲೂ ಇದು ಇದೆ, ಉಪ್ಪಿನಕಾಯಿ ತಯಾರಿಕೆ, ಹಾಗೆ ಈರುಳ್ಳಿ ಸಂರಕ್ಷಣೆ, ಹಾಲಿನ ಉತ್ಪಾದನೆ ತಯಾರಿಕೆ, ಇನ್ನೂ ಹರ ಹಲವಾರು ಯೋಜನೆಗಳಲ್ಲಿ ಇದ್ದಾವೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳನ್ನು ನೋಡೋದಾದರೆ, ಅರ್ಜಿದಾರರ ಉದ್ಯೋಗದ ಸ್ಥಳ, ಉತ್ತಾರ್, ಹಾಗೆ ಅರ್ಜಿದಾರರ ಆಧಾರ್ ಕಾರ್ಡ್ ಸ್ನೇಹಿತರೆ, PAN card, bank passbook, current bill, ಹಾಗೆ ಬಾಡಿಗೆ ಕರಾರು ಪತ್ರ, M S M E licence ಬೇಕು, ಉದ್ಯೋಗದ ಲೈಸೆನ್ಸು, ಸೈಟಿನ ಬಳಿ ನಿಂತಿರುವ ನಿಮ್ಮ ಒಂದು ಭಾವಚಿತ್ರ. ಬ್ಯಾಂಕ್ ಅಧಿಕಾರಿಗಳು ಒಪ್ಪಿದ ನಂತರ ಸಲ್ಲಿಸಬೇಕಾದ ದಾಖಲಾತಿಗಳು ಏನೆಂದರೆ, ಪಂಚಾಯಿತಿ municipality licence, N C O ಬೇಕು, ಹಾಗೆ ಬ್ಯಾಂಕ್ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು, ಹಾಗೆ ಉದ್ಯಮಶೀಲತಾ ತರಬೇತಿಯ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಅದನ್ನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಸ್ನೇಹಿತರೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.